Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿವತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಒಳ್ಳೆ ಪರಿಣಾಮಗಳಿದೆ. ಇದು ಯಾವ ಹೂವಪ್ಪ ನಾನು ತೋರಿಸ್ತಾ ಇರೋದು ಅಂದರೆ ಶಂಖಪುಷ್ಪ. ಶಂಖಪುಷ್ಪ ಅಂತಾರೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಇದು ಶಂಕು ರೂಪಲ್ಲೇ ಇರೋದ್ರಿಂದ ಇದನ್ನ ಶಂಖಪುಷ್ಪ ಅಂತ ಕರೀತಾರೆ. ಇದು ಎಲ್ಲರ ಮನೆ ಮುಂದೆ ಒಂದು ಗಿಡ ಹಾಕೊಂಡು ಬೆಳೆಸ್ಕೊಂಡ್ರೆ ಎಲೆಯಿಂದ ಹಿಡಿದು ಬೇರಿಂದ ಹಿಡಿದು ಹೂವಿಂದ ಹಿಡಿದು ಪ್ರತಿಯೊಂದು ಪ್ರಯೋಜನ ಇದೆ. ಆದರೆ ನಮಗೇನಪ್ಪ ಅಂದರೆ ಇದು ಮನೆ ಹತ್ರನೇ ಇರುತ್ತೆ, ಬಟ್ ಉಪಯೋಗಗಳು ಮಾತ್ರ ಖಂಡಿತ ಯಾರಿಗೂ ಕೂಡ ಗೊತ್ತಿರಲ್ಲ. ಇದನ್ನ ಇಂಗ್ಲೀಷಲ್ಲಿ ಬಟರ್ಫ್ಲೈ ಪೀ ಅಂತ ಹೇಳ್ತಾರೆ, ಮತ್ತು ಕ್ಲಿಟೋರಿಯಾ ಅಂತ ಕೂಡ ಹೇಳ್ತಾರೆ. ಇದು ಹೇಗೆ ಬೆಳೆಸೋದು, ಹೇಗೆ ನೆಡೋದು ಅಂತೆಲ್ಲ ಪ್ರತಿಯೊಂದು ಕೂಡ ತೋರಿಸ್ತೀನಿ. ಪೂರ್ತಿ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ. ಟೀ ಮಾಡೋದು ಕೂಡ ಹೇಗೆ, ಟೀಯಿಂದ ಕೂಡ ಏನೇನು ಉಪಯೋಗ ಇದೆ ಅಂತಲೂ ಕೂಡ ಹೇಳ್ತೀನಿ. ಟೀಯಿಂದ ಅಂತೂ ಸಿಕ್ಕಾಪಟ್ಟೆ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಇದೇನಪ್ಪ ಅಂದರೆ ನಮ್ಮ ಮೆಮೊರಿಗೆ ಬೂಸ್ಟರು ಮತ್ತು ಬ್ರೈನ್ಗೆ ಟಾನಿಕ್ ಅಂತಲೂ ಕರೀತಾರೆ. ಇದೇನಂದರೆ ಇದು ಕುಡಿಯೋದ್ರಿಂದ, ನಮಗೆ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ನೆನಪು ಶಕ್ತಿಯಾಗಿರ್ಬೋದು, ಇಲ್ಲ ನಮ್ಮ ಮೆದುಳಿನ ನರಗಳಿಗೆ ರಕ್ತ ಸಂಚಾರ ನೀಟಾಗಿ ಆಗುತ್ತೆ ಅಂತ ಹೇಳ್ಬೋದು. ಇದರ ಇನ್ನೂ ಪ್ರಮುಖ ಉಪಯೋಗಗಳು ಏನಪ್ಪ, ಬೆನಿಫಿಟ್ಸ್ಗಳು ಏನಪ್ಪ ಅಂತ ಹೇಳಿದ್ರೆ, ಮನಸ್ಸಲ್ಲಿ ಸ್ಟ್ರೆಸ್ಸು, ಬೇಸರವನ್ನು ಕಡಿಮೆ ಮಾಡುತ್ತೆ ಮತ್ತು ಒಳ್ಳೆ ನಿದ್ರೆ ಕೊಡುತ್ತೆ. ಈಗ ಏನಾಗುತ್ತೆ ಅಂದರೆ ನಮಗೆ ಕೆಲವು ಸಲ ಮನಸ್ಸಲ್ಲಿ ಏನೋ ನೋವಿರುತ್ತೆ, ಬಟ್ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಏನೋ ಒಳಗೆ ನಮಗೆ ಏನೋ ಒಂಥರ ನಾವು ಆರಾಮಿಲ್ಲ ಅನಿಸ್ತಿರುತ್ತೆ. ಆ ಟೈಮಲ್ಲಿ ಫ್ರೆಶ್ಶಾಗಿ ಹೂವು ಕಿತ್ಕೊಂಬಂದು ಟೀ ಮಾಡ್ಕೊಂಡು ಕುಡೀರಿ. ಆ ನೋವೆಲ್ಲ ನಿಮಗೆ ಗೊತ್ತಿಲ್ಲ ಹೇಗೆ ಪರಿಹಾರ ಆಗುತ್ತೆ ಅಂತ. ಇದೊಂಥರ ಮ್ಯಾಜಿಕಲ್ ಅಂತಲೇ ಹೇಳ್ಬೋದು. ನನಗದು ತುಂಬ ಇಷ್ಟ ಈ ಟೀ. ಅವಾಗವಾಗ ಕೂಡ ನಾನು ಮಾಡ್ತಾಯಿರ್ತೀನಿ. ಲಾಸ್ಟ್ ಟೈಮ್ ಕೂಡ ನಾನು ಎಲ್ಲೆಲ್ಲೇನೋ ಟೀ ಮಾಡೋದು ತೋರಿಸಿದ್ದೀನಿ. ಎಲ್ಲೆಲ್ಲೂ ಕೂಡ ಟೀ ಮಾಡ್ಬೋದು, ಬೇರಲ್ಲೂ ಕೂಡ ಮಾಡ್ಬೋದು, ಮತ್ತು ಹಾಗೆ ಹೂವಿನಲ್ಲಿ ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಇದು ಸಿಗುತ್ತೆ. ಮತ್ತು ನಮಗೆ ಮನಸ್ಸಿಗೆ ಒಳ್ಳೆ ಶಾಂತಿ ಕೊಡುತ್ತೆ. ನಮ್ಗೆ ಯಾವಾಗ ಬೇಜಾರು ಹೊರಗಡೆ ಹೋಗುತ್ತೆ, ಆಗ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಗೊತ್ತಿರುತ್ತೆ, ಮನ್ಸಿಗೆ ಶಾಂತಿ ಕೂಡ ಕೊಡುತ್ತೆ. ಮತ್ತು ಇದು ಮೆದುಳಿನ ಫಂಕ್ಷನ್ ಕೂಡ ಸರಿಯಾಗಿ ನಡೆಯುವಂತೆ ಮಾಡುತ್ತೆ. ಮತ್ತು ತಲೆನೋವಿನ ಸಮಸ್ಯೆ, ಕೆಲವ್ರಿಗೆ ತಲೆನೋವು ಏನು ಸಮಸ್ಯೆ ಏನು ಅಂತಲೇ ಗೊತ್ತಿರಲ್ಲ, ಬಟ್ ತಲೆನೋವು ಮಾತ್ರ ಅವಾಗವಾಗ ಬರ್ತಾನೆ ಇರುತ್ತೆ. ಅದು ತಲೆನೋವು ಏನಕ್ಕೆ ಅಂತ ಕಾರಣನೇ ಗೊತ್ತಿಲ್ಲ ಅಂದರೆ ದಯವಿಟ್ಟು ಇದನ್ನ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ ಡೇ ಬೈ day, ದಿನ ಬಿಟ್ಟು ದಿನ ಟೀ ಮಾಡ್ಕೊಂಡು ಕುಡೀರಿ. ನಿಮಗೆ ಕ್ರಮೇಣ ಕಡಿಮೆ ಆಗುತ್ತೆ. ಇದೆಲ್ಲ ಒಂದೇ ಸಲ ಕಡಿಮೆ ಆಗಲ್ಲ, ಕ್ರಮೇಣ ಕಡಿಮೆ ಆಗುತ್ತೆ. ಮತ್ತು ಇದ್ರ ಬೇರನ್ನು ಕೂಡ ತೊಳೆದು ಅದ್ರ ಕಲ್ಲಿನ ಮೇಲೆ ಅರೆದು ಅದು ಗಂಧ ತೆಗೆದು ಅದನ್ನ ಕಣ್ಣಿನ ಸುತ್ತ ಹಚ್ಕೊಂಡ್ರು ಕೂಡ ತಲೆನೋವು ಹೋಗುತ್ತೆ ಅಂತಾರೆ. ನಿಮಗೆ ಟೀ ಕುಡಿಯೋಕ್ಕಾಗಲಿಲ್ಲ ಅಂದರೆ ಇದ್ರ ಬೇರನ್ನ ಕಿತ್ಕೊಂಡು ಇದನ್ನ ಕಲ್ಲ ಮೇಲೆ ನಾವು ತೆಗೆದಾಗ ಗಂಧ ಬರುತ್ತೆ. ಗಂಧನ ಕಣ್ಣಿನ ಸುತ್ತ ಹಚ್ಕೊಂಡ್ರು ಕೂಡ ನಮಗೆ ತಲೆನೋವು ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ತಲೆ ಕೂದಲಿಗಾಗಿರ್ಬೋದು, ಬ್ಯೂಟಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಒಳ್ಳೆಯದು. ಮತ್ತು ಇದು ದೇವ್ರಿಗೂ ಕೂಡ ಸಮರ್ಪಣೆ ಮಾಡ್ತಾರೆ, ದೇವ್ರಿಗೂ ಕೂಡ ಒಳ್ಳೆಯದು ಅಂತ ಶ್ರೇಷ್ಠ ಅಂತ ಹೇಳ್ತಾರೆ.
ಬಿಳಿದೇನೋ ಶ್ರೇಷ್ಠ ಅಂತ ಹೇಳ್ತಾರೆ. ಒಟ್ಟಿಗೆ ಎಲ್ಲನೂ ಇದರಲ್ಲೂ 3-4 ಥರ ಕಲರ್ ಬರುತ್ತೆ. ಯೆಲ್ಲೋ ಬರುತ್ತೆ, ಪಿಂಕ್ ಬರುತ್ತೆ, ಲೈಟ್ ಬ್ಲೂ ಬರುತ್ತೆ, ಎಲ್ಲ ಬರುತ್ತೆ. ನಮ್ಮ ಕಡೆ ನಾವು ನೋಡಿರೋ ಪ್ರಕಾರ ಇದು ಎರಡೇ ಹೂವು ನಮ್ಗೆ ಜಾಸ್ತಿ ಪ್ರಸಿದ್ಧಿಯಾಗಿರೋದು, ಬಿಳಿದು ಮತ್ತು ನೀಲಿ ಶಂಕು ಪುಷ್ಪ ಬರುತ್ತೆ. ಇದ್ರ ಬೀಜ ನೋಡಿ ಈ ಥರ ಸಿಗುತ್ತೆ ಗಿಡದಲ್ಲೇ. ಅದು ತುಂಬ ಇದಾದಮೇಲೆ ಗಿಡದಲ್ಲೇ ಬೀಜ ಬಿಡ್ತಾರತ್ತೆ. ಆ ಬೀಜ ತಂದು ನೀವು ಪಾಟ್ ಒಳಗಡೆ ಹಾಕಿ ಅದನ್ನ ಮಣ್ಣು ಮುಚ್ಚಿ ನೀರು ಹಾಕ್ತಾಯಿದ್ರೆ ಒಂದು ಸ್ವಲ್ಪ ದಿನದಲ್ಲೇ ಗಿಡಗಳು ಮೊಳಕೆ ಹೊಡೆದು ಅಟ್ಲೀಸ್ಟ್ ನಿಮಗೆ ಒಂದು 15 ದಿನ, ಒಂದು ತಿಂಗಳಷ್ಟಲ್ಲೇ ನಿಮಗೆ ಹೂವು ಕೊಡಲಿಕ್ಕೂ ಸ್ಟಾರ್ಟ್ ಆಗುತ್ತೆ. ಇದು ನಮಗೆ ಬೀಜ ಸಿಕ್ಕಲಿಲ್ಲ ಅಂದರೆ ಅದ್ರದ್ದು ಕಡ್ಡಿನೂ ಕೂಡ ತಂದು ನೆಟ್ಟರು ಕೂಡ ಬಿಡುತ್ತೆ ಅಂತ ಹೇಳ್ಬೋದು. ಬೀಜ ಏನು ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಿಗುತ್ತೆ. ಈಗ ಗಿಡಗಳೇನು ಇದು ಒಂದು ಬೀಜ ಹಾಕಿದ್ರೆ ಸಾಕು, ಎಷ್ಟೊಂದು ಗಿಡ ಪಕ್ಕ ಪಕ್ಕದಲ್ಲೇ ಬೆಳೆದಿರುತ್ತೆ. ನಮ್ಮನೇಲಂತೂ ತುಂಬ ಪಾಟ್ ಬೆಳೆಸಿದ್ದೀವಿ ಇದನ್ನ. ಈಗ ಸ್ವಲ್ಪ ಕಡಿಮೆ ಮಾಡಿ ಒಂದೇ ಪಾಟಲ್ಲಿ ಮಾತ್ರ ಇರೋದು. ಇದನ್ನ ನಾವು ಬೆಳೆಸೋದ್ರಿಂದ ತುಂಬ ಸಮಸ್ಯೆಗೆ ನಮ್ಮನೆ ಹತ್ರನೇ ಮೆಡಿಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಹೂವಿಂದ, ಬೇರಿಂದ, ಎಲೆಯಿಂದ ಎಲ್ಲರಿಂದನೂ ಕೂಡ ನಿಮ್ಗೇನಾದ್ರು ಕೂದಲು ಸಮಸ್ಯೆ ಇತ್ತು ಕೂಡ ಅದನ್ನು ಕೂಡ ಒಂದಿನ ಎಣ್ಣೆಲಿ, ಕೊಬ್ಬರಿ ಎಣ್ಣೆಲಿ ನೆನೆಸಿಟ್ಟು ನಾಳೆಗೆ ಇದ್ರದ್ದು ಹೂವನ್ನ ನೆನೆಸಿಟ್ಟು ನಾಳೆಗೆ ಹಚ್ಕೊಳ್ಳೋದ್ರಿಂದ ತಲೆಗೂ ಕೂಡ ತಂಪಾಗುತ್ತೆ ಮತ್ತು ಕೂದಲು ಕೂಡ ಸೊಂಪಾಗಿ ಬೆಳೆಯೋಕ್ಕೆ, ದಟ್ಟವಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನ ನೋಡಿ ನಾನು ಕಿತ್ಕೊಂಬಂದೆ. ಕಿತ್ಕೊಂಬಂದು ಸ್ವಲ್ಪ ಹೊತ್ತಿಗೆ ಬಾಡೋಗುತ್ತೆ ಬೇಗ ಇದು. ಹಾಗಾಗಿ ಇನ್ನು ಸ್ವಲ್ಪ ನೀರಲ್ಲಿ ತೊಳಿಬೇಕು. ನೀರಲ್ಲಿ ತೊಳೆದು ನಾನು ಬಿಸಿ ನೀರು ಒಂದು ದೊಡ್ಡ ಲೋಟ, ಅಂದರೆ 250 mlದು ಒಂದು ದೊಡ್ಡ ಲೋಟದಲ್ಲಿ ಕುದಿಲಿಕ್ಕೆ ನೀರಿಟ್ಟಿದ್ದೀನಿ. ಅದು ಬಿಸಿ ಆಗೋಷ್ಟರಲ್ಲಿ ಸುಮ್ಮನೆ ಪ್ಲೇನ್ ವಾಟರಲ್ಲಿ 2 ಟೈಮ್ಸು, ಯಾಕೆಂದರೆ ಇರುವೆಗಳಿರುತ್ತೆ, ಏನಾದರೂ ಧೂಳಿರುತ್ತಲ್ವ, ಹಾಗಾಗಿ ಒಂದು 2 ಟೈಮ್ಸು ನೀರಲ್ಲಿ ಪ್ಲೇನ್ ವಾಟರಲ್ಲಿ ನಾನು ಮಾಡಿ ತೆಗಿತಾ ಇದ್ದೀನಿ. ತೆಗ್ದೋದು ಬಿಸಿ ಮಾಡೋಕೆ ಇಟ್ಟಿದ್ದೀನಲ್ಲ ನೀರು, ಅದ್ರೊಳಗೆ ಹಾಕ್ತಾ ಇರೋದು. ಮತ್ತು ಅದಕ್ಕೆ 1 ಇಂಚಷ್ಟು ಚಕ್ಕೆ ಹಾಕಬೇಕು, ಮತ್ತು 1 ಇಂಚಷ್ಟು ಶುಂಠಿನ ಜಜ್ಜಿ ಹಾಕಿ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ನಿಮಗೆ ಗೊತ್ತಾಗುತ್ತೆ ಬಣ್ಣ ಚೇಂಜ್ ಆಗೋರ್ಗು. ಅದು ಯಾವ ತಿಳಿ ನೀಲಿ ಬಣ್ಣ ಬರುತ್ತೆ ಅಂದರೆ ನಿಜವಾಗ್ಲೂ ಇದೆಲ್ಲ ಒಂಥರ ಪ್ರಕೃತಿ ವಿಸ್ಮಯ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಅದು ಚೇಂಜ್ ಆಗೋರ್ಗು ಚೆನ್ನಾಗಿ ಕುದಿಸಿ ಆಮೇಲೆ ನಾವು ಸ್ಟವ್ ಒರೆಸ್ಬೇಕು. ಮುಂದೆ ತೋರಿಸ್ತೀನಿ. ಮತ್ತು ಇದು ಹೃದಯ ಮತ್ತು ರಕ್ತನಾಳಿಗೂ ಕೂಡ ಒಳ್ಳೆ ಆರೋಗ್ಯ ಕೊಡುತ್ತೆ, ಹಾರ್ಟ್ ಬ್ಲಾಕ್ನ ಕಡಿಮೆ ಮಾಡುತ್ತೆ, ಮತ್ತು ಜೊತೆಗೆ ರಕ್ತ ಹೆಪ್ಪುಗಟ್ಟುವುದನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ದೇಹದಲ್ಲಿ ಕೆಟ್ಟ ಕೊಬ್ಬಿನಾಂಶ ಇರುತ್ತೆ ನೋಡಿ, ಅದನ್ನು ಕೂಡ ಕರಗಿಸೋ ಶಕ್ತಿ ಇದಕ್ಕಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಯಾರು ಕೂಡ ಮರಿಬೇಡಿ, ಇದರಲ್ಲಿ ಶುಗರ್ ಲೆವೆಲ್ನ ಕೂಡ ಕಂಟ್ರೋಲಲ್ಲಿ ಇಡುತ್ತೆ. ಯಾರಿಗಾರು ಶುಗರ್ ಇದ್ದರೆ ದಯವಿಟ್ಟು ಈ ಟೀ ಮಾಡ್ಕೊಂಡು ಕುಡೀರಿ, ಇದರಿಂದ ಏನು ಸಮಸ್ಯೆ ಆಗಲ್ಲ. ಇದನ್ನ ನಾವು ಒಣಗಿಸಿ ಪುಡಿ ಕೂಡ ಮಾಡಿಡ್ಬೋದು. ನಾನು ನೆಕ್ಸ್ಟ್ ಎಪಿಸೋಡ್ಸಲ್ಲಿ ಅದನ್ನೆಲ್ಲ ತೋರಿಸ್ತೀನಿ, ಅದನ್ನೆಲ್ಲ ಸ್ಟೋರ್ ಮಾಡಬೇಕು, ಅದನ್ನೆಲ್ಲ ಒಣಗಿಸ್ಬೇಕು, ಅದನ್ನೆಲ್ಲ ನಾನು ಮುಂದೆ ಎಪಿಸೋಡಲ್ಲಿ ತೋರಿಸ್ತೀನಿ. ನೋಡಿ ಚೆನ್ನಾಗಿ 15ರಿಂದ 20 ನಿಮಿಷ ಕುದಿಸಿದ್ದೀನಿ. ಕಲರ್ ಹೇಗೆ ಚೇಂಜ್ ಆಗಿದೆ. ಸ್ಟವ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿಡಬೇಕು. ನೋಡಿ, ಬಿಸಿ ಇರಬೇಕಾದ್ರೆ ನಾವು ಯಾವಾಗಲೂ ಅಷ್ಟೇ ಜೇನುತುಪ್ಪ ಅದೆಲ್ಲ ಮಿಕ್ಸ್ ಮಾಡಬಾರ್ದು. ಹಾಗಾಗಿ ಇದು ಉಗುರು ಬೆಚ್ಚಗಿರಬೇಕು. ನೀವೇ ನೋಡ್ತಾ ಇರ್ಬೋದು, ಇದೊಂಥರ ಬ್ಲೂ ಕಲರ್ ರಾಮ ಗ್ರೀನ್ ಇದೆ ನೋಡಿ. ನಾನು ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ, ಸೋಸ್ಕೊತಾ ಇದ್ದೀನಿ. ಹೂವು ಚಕ್ಕೆ ಎಲ್ಲ ಬೇರೆ, ಶುಂಠಿ ಎಲ್ಲ ಬೇರೆ ಮಾಡ್ಕೊತಾ ಇದ್ದೀನಿ. ಸೋಸ್ಕೊಂಡು ಗ್ರೀನ್ ಕಲರ್ ಇದೆ. ಇದಕ್ಕೆ ನನ್ನ ಟೇಸ್ಟ್ಗೆ ಜೇನುತುಪ್ಪ, ಟೇಸ್ಟ್ಗೂ ಕೂಡ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದಲ್ವ, ಹಾಗಾಗಿ ನಾನು ಡಾಬರ್ದು ಜೇನುತುಪ್ಪ ಯೂಸ್ ಮಾಡ್ತಾಯಿದ್ದೀನಿ.
ತುಂಬ ಟೇಸ್ಟ್, ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ನಮ್ಗೆ ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಇದು ಜೇನುತುಪ್ಪ ಕೂಡ ಹೆಲ್ತ್ಗೆ ತುಂಬ ಒಳ್ಳೇದಲ್ವ, ಹಾಗಾಗಿ ಒಂದು ಸ್ಪೂನ್ ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಏನಾದರೂ ನೀವು ಶುಗರ್ ಪೇಷೆಂಟು ನಮ್ಗೆ ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನೀವು ಇದೇ ಕಲರ್ ನೋಡ್ತಾಯಿರಿ, ನಿಂಬೆಹಣ್ಣು ಒಂದು ಆ್ಯಡ್ ಮಾಡಿದ ತಕ್ಷಣ ಹೇಗೆ ಕಲರ್ ಚೇಂಜ್ ಆಗುತ್ತೆ ಅಂದರೆ ಒಂಥರ ಪರ್ಪಲಾಗಿ ಹೋಗ್ಬಿಡುತ್ತೆ. ನನಗೆ ನಿಜವಾಗ್ಲೂ ಮಿರಾಕಲ್ ಅನಿಸುತ್ತೆ ಇದು ನೋಡಿದ್ರೆ. ಆ ನಿಂಬೆಹಣ್ಣಲ್ಲಿ ಏನು ಸಿಟ್ರಿಕ್ ಏನೋ ಇರುತ್ತೆ ನೋಡಿ, ಅದು ಏನು ಚೇಂಜಸ್ ಕಾಣುತ್ತೆ ನೀವೇ ನೋಡ್ತಾ ಇರ್ಬೋದು. ಕಲರ್ ಹೇಗೆ ಆ ನಿಂಬೆಹಣ್ಣು ರಸ ಹೋಗ್ತಾ ರಾಮ ಗ್ರೀನ್ ಇರೋದು ಪರ್ಪಲ್ ಆಗ್ತಾಯಿದೆ. ಒಂಥರ ಇದು ಪ್ರಕೃತಿ ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಬೇಗ ಕಲರ್ ಚೇಂಜ್ ಆಯಿತು. ನನಗಂತೂ ತುಂಬ ಇಷ್ಟ ಆಯಿತು ಮತ್ತು ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಕೂಡ. ಪ್ಲೀಸ್ ಟ್ರೈ ಮಾಡಿ, ಹೆಲ್ತಿಗೆ ತುಂಬ ಒಳ್ಳೆಯದು ಅಂದರೆ ಯಾಕೆ ನಾವು ಟ್ರೈ ಮಾಡಬಾರ್ದು? ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಏನಾದ್ರು ಇಷ್ಟ ಆಗಿದ್ದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೀವು ನೋಡೋದಷ್ಟೇ ಅಲ್ಲ, ಶೇರ್ ಕೂಡ ಮಾಡಬೇಕು, ಹಾಗೆ ನೀವು ಕೂಡ ಮಾಡ್ಕೊಂಡು ಕುಡಿಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye friends.